NAYANA BHARGAVA NEWS ಮುಖ್ಯಾಂಶಗಳು. ಕ್ರೀಡೆ ಸ್ವಾಸ್ಥ್ಯ ಸಮಾಜಕ್ಕೆ ಪ್ರೇರಣೆಯಾಗಲಿ: ಸತ್ಯಜಿತ್ ಪಾಟೀಲ್. ವಾರ್ತೆಗಳ ವಿವರ. ವಿಜ್ಞಾನ, ತಂತ್ರಜ್ಞಾನ, ಮೊಬೈಲ್ ಯುಗದಲ್ಲಿ ದೈಹಿಕವಾಗಿ ಸದೃಢವಾಗಿರಲು ಕ್ರೀಡೆ ಅತಿ ಮುಖ್ಯ. ಸ್ವಾಸ್ಥ್ಯ ಸಮಾಜಕ್ಕೆ ಕ್ರೀಡಾಪಟುಗಳ ಮಾನಸಿಕ ಸ್ವಾಸ್ಥ್ಯ ಪ್ರೇರಣೆಯಾಗಬೇಕು ಎಂದು ಯುವ ಉದ್ಯಮಿ, ಸಮಾಜ ಸೇವಕ, ಸಚಿವ ಶಿವಾನಂದ ಪಾಟೀಲರ ಸುಪುತ್ರ ಸತ್ಯಜಿತ್ ಪಾಟೀಲ್ ಹೇಳಿದರು. ಶನಿವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಡೆಯುತ್ತಿರುವ MPL season 7ರ ಜಾಹಿದಾ ವಾರಿಯರ್ಸ್ ಹಾಗೂ ನಮಿರಾ ಜಿಕೆ ತಂಡಗಳ ಪಂದ್ಯಾವಳಿಗೆ ಚಾಲನೆಯನ್ನು ನೀಡಿ ಅವರು ಮಾತನಾಡಿದರು. ಕ್ರೀಡೆಯಿಂದ ದೇಶ ಹಾಗೂ ರಾಜ್ಯಗಳ ನಡುವೆ ಬಾಂಧವ್ಯ ಬೆಳೆಯುತ್ತದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಎರಡನ್ನ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಕ್ರೀಡಾಪಟುಗಳಿಗೆ ಕಿವಿಮಾತನ್ನ ಅವರು ಹೇಳಿದರು.
ಇವತ್ತಿನ ವಿಜ್ಞಾನ ಮತ್ತು ಮೊಬೈಲ್ ತಂತ್ರಜ್ಞಾನದ ಒಂದು ಯುಗದಾಗ ದೈಹಿಕವಾಗಿ ಎಲ್ಲರೂ ಸದೃಢವಾಗಿ ಉಳಿಬೇಕು ಅನ್ನೋ ಉದ್ದೇಶದಿಂದ ಏನಿದು ಒಂದು ಟೂರ್ನಮೆಂಟ್ ಹಮ್ಮಿಕೊಂಡಿದ್ದಾರೋ ಅದಕ್ಕಾಗಿ ಎಲ್ಲಾ ಕಮಿಟಿಯ ಸದಸ್ಯರಿಗೆ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಈ ಸಂದರ್ಭದಾಗ ನಾವು ಸ್ಫೂರ್ತಿಗೋಸ್ಕರ ಸ್ಫೂರ್ತಿ ಪಡಿಬೇಕಾದ್ರೆ ನಾವು ಎಲ್ಲೂ ಬೇರೆ ಕಡೆ ನೋಡೋ ಅವಶ್ಯಕತೆ ಇಲ್ಲ. ಕ್ರಿಕೆಟ್ ಅಂದ್ರ ಬಹುತೇಕ ನಿಮ್ ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ, ಮಹಿಳೆ ಕ್ರಿಕೆಟ್ ಟೀಮ್ದಾಗ, ರಾಷ್ಟ್ರೀಯ ಮಹಿಳೆ ಕ್ರಿಕೆಟ್ ಟೀಮ್ದಾಗ ನಮ್ ಬಿಜಾಪುರ್ ಮೂಲದವರೇ ರಾಜೇಶ್ವರಿ ಗಾಯಕ್ವಾಡ್ದವರು ಆಯ್ಕೆಯಾಗಿ ಹೋಗಿದ್ದು ನಮ್ಗೆಲ್ಲಾರ್ಗೂ ಸಂತೋಷದ ಒಂದು ವಿಷಯ ಅಂತ ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ಲಿಕ್ಕೆ. ಫೋಗಾಟ್ ಅಂತ ಹೇಳಿ ನೀವು ದಂಗಲ್ ಅಂತ ಒಂದ್ ಮೂವಿ ಬರ್ತೈತಿ, ಅವ್ರ ಮೇಲೆ ಮಾಡಿರ್ತಕ್ಕಂತ ಒಂದು ಬಬೀತಾ ಮತ್ತು ಅವ್ರ ತಂಗಿ ಅವ್ರದ್ದು ಆ ಇಬ್ರು ಕ್ರೀಡಾ ಪಟುಗಳು ಏನಿದ್ರು ರೆಸ್ಲಿಂಗ್ ಮಾಡ್ತಿದ್ರು, ಅವ್ರ ಮಹಿಳೆಯರು ಇದ್ರ ಅಂತ ಹೇಳಿ ಅವರಿಗೆ ಬೆಂಬಲ ನೀಡ್ತಿರ್ಲಿಲ್ಲ. ಹರಿಯಾಣ ರಾಜ್ಯದಾಗ. ಆದ್ರ ಅವ್ರ ತಂದೆ ಶ್ರಮ ಪಟ್ಟಿ ಅವ್ರಿಗೆ ಮುಂದ್ ತಂದಿ ಒಲಿಂಪಿಕ್ಸ್ ಪದವಿ ಪಡೆಯುವಂಗ ಅವ್ರು ಮಾಡಿದ್ರು. ನಮ್ ದೇಶಕ್ಕ ಪದವಿ ತಗೊಂಡ್ಬರುವಂತ ಕೆಲಸ ಅವತ್ತಿನ ದಿವ್ಸ ಅವರೆಲ್ಲಾರು ಮಾಡಿದ್ರು. ಇವತ್ತ ಅದೇ ವಿಘ್ನೇಶ್ ಫೋಗಾಟ್ ಅವರು ರೆಸ್ಲಿಂಗ್ ಒಳಗ MP ಆಗಿದ್ದು ಬಹಳ ಸಂತೋಷ ತರುವಂತ ವಿಷಯ. ಹಿಂಗಾಗಿ ಕ್ರೀಡೆ ಪಟುಗಳೇನಿದ್ದೀರಿ, ನೀವು ಬರೀ ದೈಹಿಕ ಶಿಕ್ಷಣದ ಬಗ್ಗೆ ಅಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ಎಲ್ಲರೂ ಸಮಾಜದಲ್ಲಿ ಸ್ವಸ್ಥವಾಗಿ ಬದುಕಬೇಕು ಅಂತ ಹೇಳಿ ನೀವು ಪ್ರೇರಣೆ ಆಗ್ರಿ ಅಂತ ಹೇಳಿ ನಿಮ್ಮಲ್ಲಿ ಒಂದು ಮನವಿ ಮಾಡುತ್ತಾ, ನನಗ ಇವತ್ತಿನ ದಿವಸ ಪ್ರಪ್ರಥಮ ಬಾರಿಗೆ ಮುದ್ದೇಬಿಹಾಳ ತಾಲೂಕಿಗೆ ಬಂದು ಇಂಥ ಒಂದು ಉತ್ತಮವಾದಂತ ಕಾರ್ಯಕ್ರಮದಾಗ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ಇನ್ನೊಮ್ಮೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಂಥ ಉತ್ತಮವಾದಂತ ಇನ್ಫ್ರಾಸ್ಟ್ರಕ್ಚರ್ ಸೌಕರ್ಯಗಳನ್ನು ಒದಗಿಸ್ಕೊಟ್ಟಿರ್ತಕ್ಕಂಥ ಈ ಸಂಸ್ಥೆಯವ್ರಿಗೂ ಕೂಡ ಕೃತ ಅಭಿನಂದನೆಗಳನ್ನ ಸಲ್ಲಿಸಿ.
MPL cricket ಸಲಹಾ ಸಮಿತಿಯ ಸದಸ್ಯ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಮಾತನಾಡಿ, ಕಳೆದ 7 ಸೀಸನ್ ಕ್ರಿಕೆಟ್ ಪಂದ್ಯಾವಳಿಗಳು ದಾನಿಗಳ ಕೊಡುಗೆ ಮತ್ತು ಪ್ರೋತ್ಸಾಹದಿಂದ ನಡೆಯುತ್ತಿದೆ. ಈ ಬಾರಿಯ ಪಂದ್ಯಾವಳಿಯ ಪ್ರಥಮ 2 ಲಕ್ಷ ರೂಪಾಯಿ ಬಹುಮಾನ ಅಸ್ಕಿ ಫೌಂಡೇಶನ್ನ ಅಧ್ಯಕ್ಷ ಸಿಬಿ ಅಸ್ಕಿ ಹಾಗೂ ಸಚಿವ ಶಿವಾನಂದ ಪಾಟೀಲರ ಸುಪುತ್ರ ಸತ್ಯಜಿತ್ ಪಾಟೀಲ್ ನೀಡಿದ್ದಾರೆ. ದ್ವಿತೀಯ ಬಹುಮಾನ 1 ಲಕ್ಷ ರೂಪಾಯಿ ಬಹುಮಾನವನ್ನ ಯಾಸಿನ್ ಸೋಟೆ ನೀಡಿದ್ದಾರೆ ಎಂದರು.
ನನ್ನ ಸಹಕಾರ ಸಂಪೂರ್ಣವಾಗಿದೆ, ನೀವೇನ್ ಹೇಳ್ತೀರಿ ಅದನ್ನ ನಾ ಮಾಡ್ತೇನೆ ಅನ್ನುವಂತ ಭರವಸೆಯನ್ನ ಕೊಟ್ಟು ಅವರು ಈ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನದ ಕೊಡುಗೆ ಜೊತೆಗೆ ನಮ್ದು ಜೊತೆ ಇರಲಿ ಅನ್ನುವಂತ ಮಾತನ್ನ ಹೇಳಿರುವಂತವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರ ಇವತ್ತಿನ ದಿನ ಇಂಥ ಟೂರ್ನಮೆಂಟ್ಗಳು ನಡಿಬೇಕಪ್ಪ ಅಂದ್ರ ದಾನಿಗಳ ಅವಶ್ಯಕತೆ ಇರ್ತೈತಿ. ಬಹಳಷ್ಟು ಬಿಜಾಪುರ ಜಿಲ್ಲೆಯಲ್ಲಿನೇ ಈ ಹೊನಲು ಬೆಳಕಿನ ಕ್ರಿಕೆಟ್ ಟೂರ್ನಮೆಂಟ್ ಎಲ್ಲಾದ್ರೂ ನಡೀತಿದ್ರಪ್ಪ ಅಂತಂದ್ರ ಅದು ಮುದ್ದೇಬಿಹಾಳ ಪಟ್ಟಣದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಎಲ್ಲ ಮಾನ್ಯರು CBSK ಅವರಾಗಿರ್ಬೋದು, ಅದೇ ರೀತಿಯಾಗಿ ಯಾಸೀನ್ ಸೋಟೆ ಅವರಾಗಿರ್ಬೋದು, ಇನ್ನಿತರ ಮಾನ್ಯರು ಬಹಳ ಜನರ ಕೊಡುಗೆಯಿಂದ ಇಂಥ ಒಂದು ಟೂರ್ನಮೆಂಟ್ ಸಂಘಟಿಸಿರುವಂತ ರಂಜಾನ್ ಆಗುವ ತಂಡದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸ್ತೀನಿ.
ಯಾಕಂದ್ರೆ ಪ್ರತಿಯೊಬ್ಬರು ಗಣ್ಯಮಾನ್ಯರು ಹಾಗೂ ರಾಜಕಾರಣಿಗಳು ಪ್ರೋತ್ಸಾಹ ಕೊಡೋದು ಬಹಳ ಅಪರೂಪ. ಅಂಥದ್ರಲ್ಲಿ ಬಾಗೇವಾಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರ ಸುಪುತ್ರರು ಹಾಗೂ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಸತ್ಯಜಿತ್ ಪಾಟೀಲ್ ಅವರು ಈ ಒಂದು ಯುವಕರಿಗೆ ಬೆನ್ನೆಲುಬು ನೀಡುವ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಯುವಕರಿಗೆ ಮಾದರಿಯಾಗಿದ್ದಾರೆ ಅಂತ ಹೇಳಿ.
ಈ ವೇಳೆ ಪುರಸಭೆಯ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, YH Vijaykar, Muddebihal premier cricket ಲೀಗ್ನ ಸಲಹಾ ಸಮಿತಿಯ ಹುಸೇನ್ ಮುಲ್ಲಾ, ಸಂಗಣ್ಣ ಮೇಲಿನಮನಿ, ಸದುಮಠ್, ಮೊಹಮ್ಮದ್ ರಫೀಕ್ ಶಿರೋಳ್, ಪಿಡಿಒ ಮುತ್ತು ಗಣಾಚಾರಿ ಸೇರಿದಂತೆ ಕ್ರಿಕೆಟ್ ಅಭಿಮಾನಿಗಳು ಭಾಗವಹಿಸಿದ್ದರು. ಸತ್ಯಜಿತ್ ಪಾಟೀಲ್ ಅವರು ಟಾಸ್ ಮಾಡಿ ಕ್ರಿಕೆಟ್ಗೆ ಚಾಲನೆಯನ್ನು ನೀಡಿ, ಅವರು ಸಹ ಕ್ರೀಡಾಪಟುಗಳೊಂದಿಗೆ ಬ್ಯಾಟಿಂಗ್ ಮಾಡಿ ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹವನ್ನು ನೀಡಿದರು.
ಮತ್ತೆ ಲಕ್ಷ್ಮಣ ಅವರು ಕಳೆದು ಶಾಹಿದ್ ಅವರಿಗೆ ಎರಡನೇ ಸತಿ ಹಿಡಿದುಕೊಂಡು ಮತ್ತೆ ಪಾಯಿಂಟ್ನಲ್ಲಿ ಹೋಗುವಂತ ಪ್ರಯತ್ನ. ಒಂದು ರನ್ ಪಡೆಯಲು ಯಶಸ್ವಿಯಾಗಿದ್ದಾರೆ. ಉತ್ತಮವಾದ ಓಟ ಅಂತ ಹೇಳ್ತಾ ಇದ್ದೀನಿ ಸಿಕ್ಸ್ಗಳ ಮಧ್ಯೆ.